ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಳ ಮೀಸಲಾತಿ ವಿಚಾರವಾಗಿ ಎಲ್ಲರೂ ಕೂಡ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೀರ. ಅದೇನು ಅಂತಂದ್ರೆ, ಯಾವಾಗ ಸರ್ಕಾರಕ್ಕೆ ಆಯೋಗ ವರದಿ ಸಲ್ಲಿಕೆ ಮಾಡುತ್ತೆ, ಸೊ ಆ ವರದಿಯನ್ನು ಯಾವಾಗ ಸರ್ಕಾರ ಅಂಗೀಕಾರ ಮಾಡುತ್ತೆ, ಇದೆಲ್ಲ ಪ್ರೋಸೆಸ್ ಬಗ್ಗೆ ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೆಕ್ಟೇಷನ್ನು ಎಲ್ಲ ಒಂದು ಅಭ್ಯರ್ಥಿಗಳಿಗೂ ಕೂಡ ಇದೆ, ವಿಶೇಷವಾಗಿ ಈ ಹೊಸ ನೋಟಿಫಿಕೇಶನ್ಗಳಿಗಾಗಿ ಕಾಯ್ತಾ ಇರೋರಿಗೆ. ಇವತ್ತು ಪತ್ರಿಕೆಯಲ್ಲಿ ಒಂದು ಸ್ಟೇಟ್ಮೆಂಟ್ ಬಂದಿದೆ. ಸಮಾಜ ಕಲ್ಯಾಣ ಇಲಾಖೆಯ ಸಚಿವರಾದ ಎಚ್ ಸಿ ಮಹದೇವಪ್ಪ ಅವರು ಒಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ವರದಿ ಬಂದ 20 ದಿನಗಳ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡ್ತೀವಿ ಅಂತ. ಬಟ್ ಆ ವರದಿ ಬಂದ 20 ದಿನಗಳ ಒಳಗಾಗಿ ಒಳ ಮೀಸಲಾತಿಯನ್ನು ಜಾರಿ ಮಾಡುವ ಮೊದಲು ವರದಿ ಯಾವಾಗ ಬರುತ್ತೆ ಅಂತ ಹೇಳಿ ಅಂತ ಎಲ್ಲರೂ ಕೇಳ್ತಾರೆ ಪ್ರಶ್ನೆ. ನಿಮಗೆ ವರದಿ ಯಾವಾಗ ಬರುತ್ತೆ ಅನ್ನೋ ಒಂದು ಖಚಿತತೆ ಇದ್ರೆ ಆ ದಿನಾಂಕವನ್ನು ನಮಗೆ ನೀಡಿ, ಅದಾದ್ಮೇಲೆ ನೀವು ಯಾವಾಗಾದ್ರೂ ಅದನ್ನು ಜಾರಿ ಮಾಡಿ ಅನ್ನೋ ಒಂದು ಡಿಮ್ಯಾಂಡ್ ಅನ್ನ ಎಲ್ಲ ಅಭ್ಯರ್ಥಿಗಳು ಇಡ್ತಾ ಇದ್ದಾರೆ. ವಿಶೇಷವಾಗಿ ಇಲ್ಲಿ ಪ್ರಮುಖವಾದಂತ ವಿಳಂಬಕ್ಕೆ ಕಾರಣ ಆಗ್ತಾ ಇರೋದು ಏನು ಅಂತಂದ್ರೆ, ಈ ಒಂದು ಒಳ ಮೀಸಲಾತಿ ಜಾರಿಗೆ ಅವಶ್ಯಕವಾಗಿ ಬೇಕಾಗಿರುವಂತ ಈ ಜಾತಿಯ ವರ್ಗೀಕರಣದಲ್ಲಿ ಉಪಜಾತಿಗಳ ಮಾಹಿತಿ ಈ ಸರ್ಕಾರಿ ಇಲಾಖೆಗಳಿಂದ ಪಡಿಬೇಕಾಗತ್ತೆ. ಯಾಕಂತಂದ್ರೆ ಯಾರು ಈ ಒಂದು ವರ್ಗೀಕರಣಕ್ಕೆ ಒಳಪಡ್ತಾರೋ ಅವರು ಸರ್ಕಾರಿ ಉದ್ಯೋಗದಲ್ಲಿರುವಂತ ಕೆಲವೊಂದಿಷ್ಟು ಮಾಹಿತಿ ಇರುತ್ತೆ. ಅಂದ್ರೆ ಶೈಕ್ಷಣಿಕ ಮತ್ತು ಔದ್ಯೋಗಿಕ ಎಲ್ಲ ಮಾಹಿತಿಯನ್ನ ಇಲ್ಲಿ ಕಲೆಕ್ಟ್ ಮಾಡ್ಬೇಕಾಗಿರೋದ್ರಿಂದ ಸೊ ಅವರು ಶೈಕ್ಷಣಿಕವಾಗಿ ಮಾಹಿತಿ ಈಗ ಆಲ್ರೆಡಿ ಪಡೆದಿದ್ದಾರೆ. ಬಟ್ ಉದ್ಯೋಗಕ್ಕೆ ಸಂಬಂಧಪಟ್ಟಾಗ ಯಾರೆಲ್ಲ ಏನೆಲ್ಲ ಸರ್ಕಾರಿ ಉದ್ಯೋಗದಲ್ಲಿ ಯಾವ ಇಲಾಖೆಯಲ್ಲಿ ಎಷ್ಟು ಜನ ಇದ್ದಾರೆ ಏನು ಅನ್ನೋ ಮಾಹಿತಿ ದತ್ತಾಂಶಗಳು ಬೇಕಿರುತ್ತೆ. ಬಟ್ ಅದಕ್ಕೆ ಇನ್ನೂ ಕೂಡ ಇಲಾಖೆಗಳು ಸ್ಪಂದನೆ ನೀಡ್ತಾ ಇಲ್ಲ ಅನ್ನುವಂಥದ್ದು ದೊಡ್ಡ ಮಟ್ಟದ ಒಂದು ದುರಂತವೇ ಸರಿ. ಯಾಕಂತಂದ್ರೆ ಈ ಸಂಬಂಧಪಟ್ಟ ಇಲಾಖೆಗಳು ಎಷ್ಟು ಬೇಗ ತಮ್ಮ ದತ್ತಾಂಶವನ್ನ ಆಯೋಗಕ್ಕೆ ನೀಡ್ತಾವೋ ಅಷ್ಟು ಬೇಗ ಆಯೋಗ ಅದನ್ನೆಲ್ಲವನ್ನು ಫೈನಲೈಸ್ ಮಾಡುತ್ತೆ. ಬಟ್ ಅದು ಇನ್ನೂ ದತ್ತಾಂಶದ ವಿಶ್ಲೇಷಣೆಯೇ ತಡ ಆಗ್ತಾ ಇರೋದ್ರಿಂದ ವರದಿ ಸಲ್ಲಿಕೆ ಕೂಡ ವಿಳಂಬ ಆಗ್ತಾ ಇದೆ. ಆಲ್ರೆಡಿ ಎಲ್ಲವೂ ಅನ್ಕೊಂಡಂಗೆ ಆಗಿದ್ರೆ ಈ ತಿಂಗಳ ಕೊನೆಯಲ್ಲಿ 31ನೇ ತಾರೀಕಿಗೆ ವರದಿ ಸಲ್ಲಿಕೆ ಆಗ್ಬೇಕಿತ್ತು. ಬಟ್ ಇದು ಅಗೇನ್ ಆಗಸ್ಟ್ ತಿಂಗಳಿಗೆ ಪೋಸ್ಟ್ಪೋನ್ ಆಗಿದೆ, ಮುಂದಿನ ತಿಂಗಳಿಗೆ. ಮುಂದಿನ ತಿಂಗಳ ಅಧಿವೇಶನ ನಡೆಯುವ ದಿನಾಂಕದೊಳಗಡೆನೆ ವರದಿ ಸಲ್ಲಿಕೆ ಆದ್ರೆ ಇಮಿಡಿಯೇಟ್ ಆಗಿ ಸರ್ಕಾರ ಇದನ್ನು ಜಾರಿ ಮಾಡೋದಕ್ಕೆ ಅವಕಾಶ ಸಿಗುತ್ತೆ. ಇಲ್ಲ ಅಂತಂದ್ರೆ ಮತ್ತಷ್ಟು ವಿಳಂಬ ಆಗುತ್ತೆ. ಸೊ ಅದಕ್ಕೆ ಆಗಸ್ಟ್ 1ನೇ ತಾರೀಕು, ಆಗಸ್ಟ್ 4ನೇ ತಾರೀಕು, 1ನೇ ತಾರೀಕು ಬೇರೆ ಬೇರೆ ದಲಿತ ಪರ ಸಂಘಟನೆಗಳು ಹೋರಾಟಕ್ಕೆ ಕರೆ ನೀಡಿವೆ ವಿವಿಧ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ. ಆಗಸ್ಟ್ 4ನೇ ತಾರೀಕು ಅಖಿಲ ಕರ್ನಾಟಕ ವಿದ್ಯಾರ್ಥಿ ಸಂಘಟನೆ ಹೋರಾಟಕ್ಕೆ ಕರೆ ನೀಡಿದೆ. ಯಾಕೆ? ಒಂದು ಏಜ್ ರಿಲ್ಯಾಕ್ಸೇಷನ್, ಇನ್ನೊಂದು ಹೊಸ ನೇಮಕಾತಿಗಳನ್ನು ಆರಂಭಿಸಿ ಅಂತ. ಸೊ ಎಲ್ಲರೂ ಕೂಡ ಆದಷ್ಟು ಈ ಒಂದು ಹೋರಾಟಗಳಿಗೆ ಬೆಂಬಲವನ್ನು ನೀಡಿ. ಇಲ್ಲದೆ ಹೊರತು ಸರ್ಕಾರ ಏನ್ ಮಾಡುತ್ತೆ, ಅವ್ರ ದತ್ತಾಂಶ ಕೊಡ್ಲದ್ರು ಬಿಡೋದು ಸೆಕೆಂಡ್ರಿ, ಅದು ಅವ್ರ ಕರ್ತವ್ಯ, ಅವ್ರು ಮಾಡ್ಬೇಕು ಅದನ್ನ ಸರಿಯಾಗಿ. ಬಟ್ ಅವ್ರು ಅದನ್ನ ಮಾಡ್ತಾ ಇಲ್ಲ, ಇಲಾಖೆಗಳು ನಿರ್ವಹಣೆ ಮಾಡ್ತಾ ಇಲ್ಲ ಸರಿಯಾಗಿ ಅಂತಂದಾಗ ಸರ್ಕಾರ ಅದಕ್ಕೆ ಪ್ರೆಷರ್ ಹಾಕ್ಬೇಕು, ಒತ್ತಡ ಹಾಕ್ಸಿ ತರಿಸ್ಕೊಳ್ಬೇಕು. ಆ ಕೆಲಸ ಮಾಡದೆ ಸುಮ್ಮನೆ ಕೂತ್ಕೊಂಡ್ಬಿಟ್ರೆ ಇಲ್ಲಿ ಕಾಯ್ತಾ ಇರುವಂತವ್ರು ಕಾಯ್ತಾನೆ ಇರ್ಬೇಕಾಗತ್ತೆ. ಈವೆನ್ ಒಳ ಮೀಸಲಾತಿಯ ಲಾಭವನ್ನು ಪಡೆಯುವಂತ ಸಮುದಾಯ ಕೂಡ ಸುಮ್ಮನೆ ಕೂತಿಲ್ಲ, ಅವರು ಕೂಡ ಹೋರಾಟವನ್ನ ಮಾಡ್ಕೊಂಡೇ ಬಂದಿದ್ದಾರೆ. ಸತತವಾಗಿ ಹೋರಾಟ ಮಾಡಿದ್ದಕ್ಕೆ ಅವರಿಗೆ ಈಗ ಈ ಒಂದು ನ್ಯಾಯಸಮ್ಮತವಾದಂತ ಅವರ ಬೇಡಿಕೆ ಈಡೇರಿದೆ. ಸೊ ಇದು ಇನ್ನಷ್ಟು ಮಟ್ಟಿನಲ್ಲಿ ಸರಿಯಾಗಿ ಆಗಬೇಕು, ಎಲ್ಲರಿಗೂ ನ್ಯಾಯ ಸಿಗಬೇಕು ಅನ್ನೋದು ನಮ್ಮ ಅನಿಸಿಕೆ. ಹಾಗೆ ಇಲ್ಲಿ ಇನ್ನೊಂದು ಪ್ರಮುಖವಾದ ಬೇಡಿಕೆ ಏನು ಅಂತಂದ್ರೆ, ಒಳ ಮೀಸಲಾತಿ ಜಾರಿಯಾದ ಒಂದು ಕೆಲವೇ ಕೆಲವು ದಿನಗಳಲ್ಲಿ, ಅಂದ್ರೆ ಈಗ ಆಲ್ರೆಡಿ ಸಚಿವರು ಹೇಳಿದಂತೆ 20 ದಿನಗಳಲ್ಲೇ ನಾವು ಅದನ್ನ ಜಾರಿ ಮಾಡ್ತೀವಿ ಅಂತ ಹೇಳಿದ್ರು. ಬಟ್ ಒಟ್ಟಿನಲ್ಲಿ ತುಂಬಾ ಜನರಿಗಿರೋ ಡೌಟು, ಒಳ ಮೀಸಲಾತಿ ವರದಿ ಸಲ್ಲಿಕೆ ಆದ್ರೆ ಎಷ್ಟು ದಿನಕ್ಕೆ ನೋಟಿಫಿಕೇಶನ್ ಆಗುತ್ತೆ ಅಂದ್ರೆ ಮಿನಿಮಮ್ 1 ತಿಂಗಳು ಬೇಕು. ಇನ್ ಕೇಸ್ ಈಗ ಆಗಸ್ಟಿಗೆ ಇದಾಗಿ ಎಲ್ಲವಾದ್ರೆ ಸೆಪ್ಟೆಂಬರ್ಗೆ ನೋಟಿಫಿಕೇಶನ್ ಮಾಡ್ಬೋದು. ಬಟ್ ಅದಕ್ಕೂ ತಡ ಮಾಡಿದ್ರೆ ಇನ್ನೂ ಕೂಡ ಸಮಯ ಹೋಗುತ್ತೆ. ಎಸ್ಪೆಷಲಿ ಯಾಕೆ ತಡ ಆಗುತ್ತೆ ಅಂತಂದ್ರೆ, ಈ ವರದಿ ಜಾರಿಯಾದ ನಂತರ ನಿಮಗೆ ಗೊತ್ತಿದೆ, ರೋಸ್ಟರ್ ರೆಡಿ ಮಾಡಬೇಕು, ಎಲ್ಲವನ್ನ ಮಾಡಬೇಕು, ಎಲ್ಲವೂ ಕೂಡ ಸರಿಯಾದ ರೀತಿಯಲ್ಲಿ ಕಾನೂನಾತ್ಮಕವಾಗಿ ಆಗಬೇಕು. ಇಲ್ಲ ಅಂತಂದ್ರೆ ನಿಮ್ಗೆ ಗೊತ್ತಿದೆ ಯಾವ ರೀತಿ ಮತ್ತೆ ಕೆಲವೊಂದು ವಿಷಯಗಳು ಕೋರ್ಟ್ ಮೆಟ್ಲೆ ಇರ್ತವೆ, ಫೈಟ್ ನಡೀತವೆ, ಇದೇ ಆಗ್ತಾ ಹೋಗುತ್ತೆ. ಸೊ ಅದಕ್ಕೆ ಸರ್ಕಾರ ಅದನ್ನು ತುಂಬಾ ನೀಟಾಗಿ ನಿರ್ವಹಿಸಬೇಕಾಗಿರೋದ್ರಿಂದ ಒಂದಷ್ಟು ಸಮಯಾವಕಾಶ ಕೂಡ ಬೇಕಾಗತ್ತೆ ಅಂತ ಹೇಳ್ತಾ ಧನ್ಯವಾದಗಳು.